ಬೆನ್ನು ನೋವಿನಿಂದ ದರ್ಶನ್ ಮಧ್ಯಂತರ ಜಾಮೀನು ಪಡೆದು ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಇದನ್ನ ಪ್ರಶ್ನಿಸಿ ಪೊಲೀಸರು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಸಲ್ಲಿಸುವುದಕ್ಕೆ ಸಜ್ಜಾಗಿದ್ದಾರೆ. ಇತ್ತ ಹೈಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಭವಿಷ್ಯ ನಿರ್ಧಾರವಾಗಲಿದೆ.
ಹೈಕೋರ್ಟ್ನಲ್ಲಿಂದು ದರ್ಶನ್ ಜಾಮೀನು ಭವಿಷ್ಯ. ಈವರೆಗೂ ಸರ್ಜರಿ ಆಗಿಲ್ಲ, ವಕೀಲರಿಂದ ಪ್ರತಿಕ್ರಿಯೆ ಸಾಧ್ಯತೆ. ಅನಾರೋಗ್ಯ ಕಾರಣ ನಟ ದರ್ಶನ್ಗೆ ಹೈಕೋರ್ಟ್ ಆರು ವಾರಗಳ ಕಾಲ ಮಧ್ಯಂತರ ಜಾಮೀನು ನೀಡಿತ್ತು. ಅಕ್ಟೋಬರ್ ಮೂವತ್ತರಂದು ದರ್ಶನ್ ಬಳ್ಳಾರಿ ಜೈಲಿನಿಂದ ರಿಲೀಸ್ ಆಗಿ ಇಪ್ಪತ್ತೆರಡು ದಿನಗಳು ಕಳೆದಿವೆ. ಬಿಜಿಎಸ್ ಆಸ್ಪತ್ರೆಗೆ ದಾಖಲಾಗಿ ಇಪ್ಪತ್ತು ದಿನಗಳು ಕಳೆದಿವೆ. ಆದ್ರೆ ಈವರೆಗೂ ದರ್ಶನ್ಗೆ ಸರ್ಜರಿ ಆಗಿಲ್ಲ. ಆಸ್ಪತ್ರೆಯಲ್ಲಿ ಫಿಸಿಯೋಥೆರಪಿ ನಡೆಸಲಾಗ್ತಿದೆ ಅಂತ ತಿಳಿದು ಬಂದಿದೆ. ಇದರ ನಡುವೆ ದರ್ಶನ್ ಪರ ವಕೀಲರು ರೆಗ್ಯುಲರ್ ಬೇಲ್ಗಾಗಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಅವರಿರುವ ಹೈಕೋರ್ಟ್ ಪೀಠದಲ್ಲಿಂದು ಈ ಅರ್ಜಿಯ ವಿಚಾರಣೆ ನಡೆಯಲಿದೆ. ಈವರೆಗೂ ಶಸ್ತ್ರಚಿಕಿತ್ಸೆ ಮಾಡಿಸದ ಬಗ್ಗೆ ಹೈಕೋರ್ಟ್ಗೆ ದರ್ಶನ್ ಪರ ವಕೀಲರು ಇಂದು ಪ್ರತಿಕ್ರಿಯೆ ನೀಡುವ ಸಾಧ್ಯತೆ ಇದೆ. ಇದೇ ವೇಳೆ ವಿಶ್ವಜಿತ್ ಅವರ ಪೀಠದಲ್ಲಿ ಪವಿತ್ರ ಗೌಡ, ಆರ್ ನಾಗರಾಜು, ಅನುಕುಮಾರ್, ಎಂ ಲಕ್ಷ್ಮಣ್, ಜಗದೀಶ್ ಅವರ ಜಾಮೀನು ಅರ್ಜಿ ವಿಚಾರಣೆಯೂ ನಡೆಯಲಿದೆ. ತೀವ್ರ ಬೆನ್ನು ನೋವು, ಕಾಲು ನೋವು ಅಂತ ಮಧ್ಯಂತರ ಜಾಮೀನನ್ನ ಪಡೆದಿದ್ರು. ಚಿಕಿತ್ಸೆ ಪಡೆಯದಿದ್ರೆ ದರ್ಶನ್ಗೆ ಪ್ಯಾರಲಿಸಿಸ್ ಆಗುತ್ತೆ ಅಂತ ಹೇಳಲಾಗಿತ್ತು. ಶಸ್ತ್ರಚಿಕಿತ್ಸೆ ನಡೆಸಲು ಈಗಾಗಲೇ ದರ್ಶನ್ಗೆ ಬೆಂಗಳೂರಿನ ಬಿಜಿಎಸ್ ವೈದ್ಯರು ಸೂಚಿಸಿದ್ದಾರೆ. ಆದ್ರೆ ರಿಲೀಸ್ ಆಗಿ ಇಪ್ಪತ್ತೆರಡು ದಿನ ಕಳೆದ್ರೂ ಇನ್ನೂ ಆಪರೇಷನ್ ಆಗಿಲ್ಲ. ಮಧ್ಯಂತರ ಬೇಲ್ ಅವಧಿ ಇಪ್ಪತ್ನಾಲ್ಕು ದಿನ ಮಾತ್ರ ಉಳಿದಿದೆ. ಆದ್ರೆ ಈವರೆಗೂ ಆಪರೇಷನ್ ಬಗ್ಗೆ ಯಾವುದೇ ಸ್ಪಷ್ಟನೆ ನೀಡಿಲ್ಲ. ದರ್ಶನ್ ಒಪ್ಪಿಗೆ ನೀಡಿದ್ರೆ ಒಂದೇ ದಿನದಲ್ಲಿ ಆಪರೇಷನ್ಗೆ ವೈದ್ಯರು ಸಿದ್ಧರಿದ್ದಾರೆ ಎನ್ನಲಾಗಿದೆ. ಸದ್ಯ ದರ್ಶನ್ಗೆ ಫಿಸಿಯೋಥೆರಪಿ, ಇತರೆ ಚಿಕಿತ್ಸೆಯನ್ನ ನೀಡುತ್ತಿರುವ ಮಾಹಿತಿ ಇದೆ. ಬೇಗ ಆಪರೇಷನ್ ಮುಗಿದ್ರೆ ಶೀಘ್ರದಲ್ಲೇ ಮತ್ತೆ ಜೈಲಿಗೆ ವಾಪಸ್ ಹೋಗಬೇಕಾಗತ್ತೆ. ತಡವಾಗಿ ಆಪರೇಷನ್ ಮಾಡಿಸಿದ್ರೆ ವಿಶ್ರಾಂತಿಗೆ ಮತ್ತಷ್ಟು ಸಮಯ ಪಡೆಯಬಹುದು. ಇದೇ ಲೆಕ್ಕಾಚಾರದಲ್ಲಿ ಆಪರೇಷನ್ಗೆ ದರ್ಶನ್ ಸಮಯ ನಿಗದಿಪಡಿಸಿಲ್ಲ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಇನ್ನು ದರ್ಶನ್ ಜಾಮೀನು ರದ್ದು ಕೋರಿ ಶೀಘ್ರದಲ್ಲೇ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ. ಇಂದು ಹೈಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಅರ್ಜಿ ಏನಾಗುತ್ತೆ ನೋಡಿಕೊಂಡು ಮೇಲ್ಮನವಿ ಸಲ್ಲಿಸಲು ನಿರ್ಧರಿಸಲಾಗಿದೆ. Bureau report, T.